ಸ್ವಾಗತ ಬಂಧುಗಳೇ. ಕಾಂತಾರ ಚಿತ್ರದ ನಂತರ ಅನೇಕರಿಗೆ ದೈವದ ಬಗ್ಗೆ ಕುತೂಹಲ ಹುಟ್ಟಿರೋದು ಸಹಜನೇ. ಅದರಲ್ಲೂ ಕ್ಲೈಮ್ಯಾಕ್ಸ್ನಲ್ಲಿ ಅದ್ಭುತವಾಗಿ ಅಬ್ಬರಿಸಿದ ಗುಳಿಗ ಹಾಗೂ ಪಂಜುರ್ಲಿ ದೈವದ ದೃಶ್ಯಾವಳಿಗಳನ್ನ ಇಡೀ ಜಗತ್ತೇ ನೋಡಿ ಕೊಂಡಾಡಿದೆ. ಆದರೆ ಇನ್ನೂ ಬೆಳಕಿಗೆ ಬಾರದ ಸಾವಿರಾರು ದೈವಗಳ ಕತೆ ಹೇಳೋದು ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಒಂದೊಂದು ದೈವಗಳ ಹಿನ್ನೆಲೆ ವಿವರಣೆ ಹಾಗೂ ಪವಾಡದ ಕಥೆಗಳನ್ನ ನಿಮ್ಮ ಮುಂದೆ ತರುವ ಪ್ರಯತ್ನ ನಮ್ಮದು. ಕರಾವಳಿ ಹಾಗೂ ತುಳುನಾಡ ದೈವಗಳಲ್ಲಿ ಗುಳಿಗನ ಆರಾಧನೆ ಅತ್ಯಂತ ಭಯಾನಕ ಹಾಗೂ ಭಕ್ತಿಪೂರ್ವ. ಸಂದರ್ಭಗಳಿಗೆ ಅನುಸಾರವಾಗಿ ಗುಳಿಗ ದೈವ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಈ ಎಲ್ಲ ಗುಳಿಗ ದೈವಗಳು ಮೂಲ ಗುಳಿಗ ದೈವದ ಸಾನ್ನಿಧ್ಯಕ್ಕೆ ಅನುಗುಣವಾಗಿ ಶಕ್ತಿ ಹಾಗೂ ದೈವತ್ವ ಪಡೆದು ದುಷ್ಟರ ಶಿಕ್ಷಿಸುವ, ಶಿಷ್ಟರ ರಕ್ಷಿಸುವ ಭೂತಗಳು. ಅಂತ್ರಗುಳಿಗ, ಮರ್ಲೆಗುಳಿಗ, ಇತ್ತಪ್ಪಜ್ಜ, ಕಾರ್ಪಾಂಡ, ಕಾಳಬಂಡಾಸುರ, ಕೋಚುಗುಳಿಗ, ಚೌಂಡಿಗುಳಿಗ, ನೆತ್ತರಗುಳಿಗ, ಪಂಜುರ್ಲಿಗುಳಿಗ, ಪಾತಾಳಗುಳಿಗ, ಮಂತ್ರಗುಳಿಗ, ರಕ್ತೇಶ್ವರಿ ಗುಳಿಗ, ರಾಹುಗುಳಿಗ, ಹೀಗೆ ಹಲವಾರು ಗುಳಿಗ ಭೂತಗಳು ತಮ್ಮದೇ ಆದ ದಂತಕತೆ ಹೊಂದಿವೆ. ಮೂಲ ಗುಳಿಗ ದೈವವು ಶಿವಗಣವೆಂದು ಪರಿಗಣಿಸಲ್ಪಟ್ಟಿದೆ. ಹಾಗಾದರೆ ಈ ಮೂಲ ಗುಳಿಗ ದೈವದ ಅವತಾರವಾದರೂ ಹೇಗಾಯಿತು ಅನ್ನೋದನ್ನ ತಿಳಿಯೋಣ ಬನ್ನಿ.
ಮುಂದುವರಿಯೋದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡ್ತಾ ನಮ್ಮ ಮುಂದಿನ ರೋಚಕ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ನಮ್ಮ ವಿಡಿಯೋನ ಮುಂದುವರಿಸೋಣ.
ಪುರಾಣದ ಪ್ರಕಾರ ಕೈಲಾಸದಲ್ಲಿ ಒಂದು ದಿನ ಪಾರ್ವತಿ ಶಿವನಿಗೆ ತಂದುಕೊಟ್ಟ ಭಸ್ಮದಲ್ಲಿ ಒಂದು ಕಲ್ಲು ಸಿಗುತ್ತದೆ. ಶಿವನು ಅದನ್ನು ನೆಲಕ್ಕೆ ಎಸೆದಾಗ ಅದರಿಂದ ಅವತರಿಸಿದ ಶಿವನ ಮಗನೇ ಗುಳಿಗ. ಪ್ರಾರಂಭದಲ್ಲಿ ಅವನನ್ನು ವಿಷ್ಣು ದೇವರ ಬಳಿ ಶಿವ ಕಳುಹಿಸುತ್ತಾರೆ. ಆದರೆ ಗುಳಿಗನ ಧ್ವಂಸ ಮಾಡುವ ಉಗ್ರ ಗುಣದಿಂದ ಆತನನ್ನು ಭೂಮಿಗೆ ಹೋಗುವಂತೆ ಶಾಪ ನೀಡುತ್ತಾ ಭೂಮಿಯಲ್ಲಿ ನೆಲವುಲ್ಲ ಸಂಕಿ ಎಂಬ ತಾಯಿಯ ಹೊಟ್ಟೆಯಲ್ಲಿ ನಿಧಾನವಾಗಿ ಹುಟ್ಟಿ ಬರಲು ವಿಷ್ಣು ಹೇಳುತ್ತಾರೆ. ಆದರೆ ಹಸಿವನ್ನು ತಡೆಯದ ಗುಳಿಗ ತಾಯಿಯ ಹೊಟ್ಟೆಯನ್ನೇ ಸೀಳಿ ಹೊರಗೆ ಬಂದು ಬ್ರಹ್ಮದೇವರ ಸೃಷ್ಟಿಯ ಹೊಳೆಯ ನೀರನ್ನೇ ಬತ್ತಿಸಿ ಮೀನುಗಳನ್ನು ತಿನ್ನುತ್ತಾನೆ. ಇದರಿಂದಲೂ ಹಸಿವು ನೀಗದೆ ಸೂರ್ಯನನ್ನೇ ನುಂಗುವ ಪ್ರಯತ್ನವನ್ನು ಗುಳಿಗ ಮಾಡುತ್ತಾರೆ. ಆನೆ ಕುದುರೆಗಳ ರಕ್ತ ನೀಡಿದರೂ ಗುಳಿಗನ ಹಸಿವು ನೀಗುವುದಿಲ್ಲ. ಹೀಗೆ ಏನೇ ತಿಂದರೂ ಏನೇ ನೀಡಿದರೂ ಅವನ ಹಸಿವು ತೀರದೆ ಕೊನೆಗೆ ಮಹಾವಿಷ್ಣು ತನ್ನ ಕಿರುಬೆರಳನ್ನೇ ನೀಡುತ್ತಾನೆ. ಇದರಿಂದಾಗಿ ಮಹಾವಿಷ್ಣು ಸ್ವಲ್ಪ ಕಾಲ ಪ್ರಜ್ಞೆ ತಪ್ಪಿ ಬೀಳುವಂತಾಗುತ್ತದೆ. ಅದರಿಂದ ಗುಳಿಗನ ಹಸಿವು ಸಂಪೂರ್ಣವಾಗಿ ತಣಿಯುತ್ತದೆ. ಕೊನೆಗೆ ತ್ರಿಮೂರ್ತಿಗಳು ಗುಳಿಗನನ್ನು ಹರಸಿ ಭೂಮಿಗೆ ಕಳುಹಿಸುತ್ತಾರೆ.
ಭೂಲೋಕಕ್ಕೆ ಹೊರಟ guliga ಮಾರ್ಗ ಮಧ್ಯದಲ್ಲಿ ದೋಣಿಯಲ್ಲಿ ಸಾಗುತ್ತಿರುವ ಜಲದುರ್ಗೆಯರ ಆಶ್ರಯ ಪಡೆಯುತ್ತಾರೆ. ದಂತಕಥೆಯೊಂದರ ಪ್ರಕಾರ ದಾರಿಯ ಮಧ್ಯೆ ಹಂದಿ ಅವತಾರಿ ಪಂಜುರ್ಲಿ ಹಾಗೂ ಗುಳಿಗನಿಗೆ ಯುದ್ಧವಾಗುತ್ತದೆ. ಆಗ ದುರ್ಗೆಯ ನೇತೃತ್ವದಲ್ಲಿ ಅವರನ್ನು ಸಮಾಧಾನ ಮಾಡಿ ಜೊತೆಯಾಗಿ ಧರ್ಮ ರಕ್ಷಣೆ ಮಾಡಲು ಹೇಳುತ್ತಾರೆ. ಇದರಂತೆ ಪಂಜುರ್ಲಿಯ ಕ್ಷೇತ್ರದಲ್ಲಿ guliga ಕ್ಷೇತ್ರಪಾಲನಾಗಿ ಮುಂದೆ ತನ್ನ ಜವಾಬ್ದಾರಿಗಳನ್ನು ಹೊರುತ್ತಾರೆ. ಹುಟ್ಟಿನೊಡನೆ ಉಂಟಾದ ಭಯಾನಕ ಉಗ್ರತೆ ಹಾಗೂ ಪ್ರಾಣಿ ಬಲಿಗೆ ತಣಿಯದ ಹಸಿವು ಇವೆಲ್ಲವುಗಳಿಂದ guliga ಉಗ್ರರೂಪಿ ದೈವವಾಗಿರಬಹುದು ಎಂಬ ನಂಬಿಕೆ ಇದೆ. ಭೂಲೋಕದಲ್ಲಿ guliga ಕಳ್ಳನ್ನು ಆಹಾರವಾಗಿ ಪಡೆದು ಗೋಳಿ ವೃಕ್ಷದಲ್ಲಿ ನೆಲೆಯಾಗುತ್ತಾರೆ. guliga kola ಅತ್ಯಂತ ಪ್ರಾಚೀನ ಆರಾಧನೆ. ತ್ರಿಶೂಲ, ಸೂಟೆ ಈತನ ಪ್ರಧಾನ ಆಯುಧ. ತೆಂಗಿನಗರಿ ಹಾಗೂ ಅಡಿಕೆ ಹಾಳೆಯಿಂದ ಮಾಡಿದ ಗುಳಿಗನ ವೇಷ ಬಹಳ ಸರಳವಾದದ್ದು. ಹೀಗೆ ಭಯ ಹುಟ್ಟಿಸುವ ದೈವವಾದರೂ ಕೂಡ ಜನಮಾನಸದಲ್ಲಿ ಭಕ್ತಿ ಸ್ವರೂಪವಾಗಿ ಉಗ್ರರೂಪಿ ಗುಳಿಗನಾಗಿ ಎಲ್ಲರನ್ನೂ ಹರಸುತ್ತಿದ್ದಾರೆ ಹಾಗೂ ಎಲ್ಲರಲ್ಲೂ ನೆಲೆಸಿದ್ದಾರೆ. ಅದರಲ್ಲೂ ಕರಾವಳಿ ತುಳುನಾಡ ಭಾಗಗಳಲ್ಲಿ guliga ದೈವದ ಪವಾಡದ ರೋಚಕ ಕಥೆಗಳು ಹಲವಾರು. ಹರಕೆ ಹೊತ್ತು ನಂಬಿಕೆಯಿಂದ ಶರಣಾಗುವ ಭಕ್ತರನ್ನು ಹರಸಿ ಕಾಯುವ ದೈವ ಈ guliga. ಹೀಗೆ ಗ್ರಾಮದ ಗಡಿ ಕಾಯೋ guliga ಮಣ್ಣಿನ ರಕ್ಷಕನಾಗಿ, ಕ್ಷೇತ್ರಪಾಲರಾಗಿ ಜನಮಾನಸದಲ್ಲಿ ಪ್ರಸಿದ್ಧರಾಗಿದ್ದಾರೆ.
ಪ್ರಸ್ತುತ ವಿದ್ಯಮಾನಗಳಲ್ಲಿ guliga ದೈವದ ಕತೆ ಹಾಗೂ ಪವಾಡಗಳ ಸಾರುವ ಹಲವಾರು ನಾಟಕ, ಕಿರುಚಿತ್ರಣಗಳು ಪ್ರಚಲಿತದಲ್ಲಿದೆ. ಅದರಲ್ಲೂ ಯಕ್ಷರಂಗದಲ್ಲಿ ಗುಳಿಗನ ಅಬ್ಬರ, ಅದನ್ನ ನಾ ಹೇಳೋದಕ್ಕಿಂತ ನೀವೇ ಒಮ್ಮೆ ನೋಡಿ ಬನ್ನಿ.
ಇದು ನಮ್ಮ ಚಾನಲ್ನ ಮೊದಲ ವಿಡಿಯೋ. ಬರುವ ದಿನಗಳಲ್ಲಿ Kaanira Channel ನಿಮಗಾಗಿ mythology, history, urban legends, horror, educational, entertainment ಹೀಗೆ ಹಲವು ವಿವಿಧ ವಿಭಿನ್ನ ಕಾನ್ಸೆಪ್ಟ್ಗಳನ್ನು ತರಲಿದೆ. ಇದೇ ತರಹದ ಮಿಸ್ಟ್ರಿ ವಿಡಿಯೋಗಳಿಗಾಗಿ ನಮಗೆ ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಇಷ್ಟದ ದೈವದ ಹೆಸರನ್ನು ಕಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ನಿಮಗಿಷ್ಟವಾದ ಟಾಪಿಕ್ ಅಥವಾ ಬೇಡಿಕೆಗಳಿದ್ದರೆ ದಯವಿಟ್ಟು ತಿಳಿಸಿ. ನಿಮ್ಮಿಷ್ಟದ ಟಾಪಿಕ್ ಮೇಲೆ ವಿಡಿಯೋ ಮಾಡೋ ಪ್ರಯತ್ನ ನಾವು ಖಂಡಿತ ಮಾಡ್ತೀವಿ.
ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.